ಜೈ ಜೈ ಭೀಮ್, ಜೈ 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 ಭೀಮ್, ಜಿಂದಾಬಾದ್ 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 ಜಿಂದಾಬಾದ್. ಓಡಿಸಿ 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 ಓಡಿಸಿ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಜೈ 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 ಭೀಮ್. ಆತ್ಮೀಯ ಬಂಧುಗಳೇ, ಇವತ್ತು ನಾವೇನು ಈ ಹೋರಾಟಕ್ಕೆ ನಾವು ಸೇರಿದ್ದೀವಿ. ನಮ್ಮ ಮುಖಂಡರಾದಂಥ ಸೂರ್ಯಣ್ಣರಿಗೆ ಒಂದು ಅನ್ಯಾಯವಾಗಿದೆ. ಅವ್ರ ಪಾಪು ಇನ್ನೂ ಜಗತ್ತನ್ನೇ ನೋಡದಂಥ ಹಸುಗೂಸು ಒಂದು ಐದು ತಿಂಗಳು ಇದ್ದಾಗೇನೆ ಹೊಟ್ಟೆ ಒಳಗಡೆನೆ ಡೆತ್ ಆಗಿದೆ. ಅದು ಕೊಳೆತ ಸ್ಥಿತಿಯಲ್ಲಿ ಡೆತ್ ಆಗಿದೆ. ಈ ವಿಚಾರವಾಗಿ ಹಲವು ಬಾರಿ ಇದೇ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಯಾದಂಥ ಅಧಿಕಾರಿಗೆ ನಾವು ದೂರನ್ನು ಸಲ್ಲಿಸಿದ್ದೀವಿ. ಇದನ್ನು ವಿಚಾರಣೆ ಮಾಡಿ ಸಂಬಂಧಪಟ್ಟಂಥ ಹಾಸ್ಪಿಟ್ಲನ್ನು ಒಂದು ಕ್ರಮವಹಿಸಿ ಅಂತ ನಾವು ಒಂದು ಮನವಿ ಕೂಡ ಸಲ್ಲಿಸ್ತೀವಿ. ಆದರೆ ಈ ವಿಚಾರವಾಗಿ ನ್ಯಾಯ ಕೊಡಿಸ್ಬೇಕಾದಂಥ ಅಧಿಕಾರಿಯಾದಂಥ ಡಿ ಎಚ್ ಒ ಆ ಹಾಸ್ಪಿಟ್ಲುಗಳ ಜೊತೆ ಶಾಮೀಲಾಗಿ ಈ ಸತ್ಯವನ್ನು ಮರೆಮಾಚಲು ಯಶಸ್ವಿಯಾಗಿರ್ತಾರೆ ಅಂತ ನಾನು ನೇರವಾಗಿ ಆರೋಪನ ಮಾಡ್ತಾ ಇದ್ದೀನಿ. ಈ ಡಿ ಎಚ್ ಒ ಬಡವರು ಜೀವಗಳನ್ನ ಉಳ್ಸೋಕ್ಕೆ ಅವನಿಗೆ ಈ ಕುರ್ಚಿಲಿ ನಾವು ಕುಂಡ್ರಿಸಿರೋದು. ಇವನು ಬಡವರ ರಕ್ತನ ಹೀರಿ ಲೋಕಾಯುಕ್ತಕ್ಕೆ ರೈಡ್ ಆಗಿ ಮತ್ತೆ ರಾಮನಗರ ಜಿಲ್ಲೆಗೆ ಬಂದು ಕೂತಿದ್ದಾನೆ. ಇವನ್ಗೆ ನಾವು ಬೂಟಲ್ಲಿ ಹೊಡೆದು ಇವನ್ನ ಸಸ್ಪೆಂಡ್ ಮಾಡಿಸ್ಬೇಕು ಅಂತ ನಾನು ನೇರವಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ನೊಂದಂಥ ಜನಗಳು ಯಾರು ಮುಂದೆ ಬಂದು ಹೇಳಿಕೆನ ಕೊಡ್ತಾ ಇಲ್ಲ. ಯಾಕಂದರೆ ನ್ಯಾಯನೇ ಸಿಗ್ತಾ ಇಲ್ಲ. ಇವತ್ತು ಹೇಳ್ಬೇಕಂದ್ರೆ ಲೀಡ್ರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂದರೆ ಇನ್ನೊಂದು ಸಾಮಾನ್ಯ ಜನಗಳಿಗೆ ಏನು ನ್ಯಾಯ ಸಿಗ್ತದೆ? ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ದಯಮಾಡಿ ಪೊಲೀಸ್ ಇಲಾಖೆನೂ ಕೂಡ ಈ ವಿಚಾರವಾಗಿ ಒಂದು ಅಟ್ರಾಸಿಟಿ ಕೇಸು ದಾಖಲೆ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೋತೀನಿ. ಈ ಡಿ ಎಚ್ ಒನ ಈ ಕುರ್ಚಿಲಿ ಕುತ್ಕೊಳ್ಳೋಕೆ ಅವನಿಗೆ ಯೋಗ್ಯತೆ ಇಲ್ಲ. ಅವನ್ನ ಮೊದಲು ರಾಮನಗರದಿಂದ ಸಸ್ಪೆಂಡ್ ಮಾಡಿ ಅಮಾನತ್ ಮಾಡಬೇಕು. ಇಲ್ಲವಾದಲ್ಲಿ ಇವತ್ತು ನಾವೇನಿಲ್ಲಿ ಹೋರಾಟ ಸೇರಿದ್ದೀವಿ, ಮುಂದೊಂದು ದಿನ ಜಿಲ್ಲಾಧಿಕಾರಿ ಕಚೇರಿ ಮುಂದೆನೇ ಉಗ್ರವಾದ ಹೋರಾಟನ ನಾವು ಮಾಡ್ತೀವಿ ಅಂತ ನೇರವಾಗಿ ಜಿಲ್ಲಾಡಳಿತಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಇವಾಗ.